Sir, ನೀವೀಗ ಭಾರತವನ್ನು ಸುತ್ತಿ ನಾನು ಫೋಟೋಗ್ರಫಿ ಮಾಡಿದೆ, ಅಲ್ಲಿರ್ತಕ್ಕಂಥ ಬರೀ ಫೋಟೋಗ್ರಫಿಯ ಜೊತೆಗೆ ಜನರ ಜೀವನ ಅನುಭವಗಳನ್ನು, ಜೀವನ ಕಥನಗಳನ್ನು ಮತ್ತು ನನ್ನ ವೈಯಕ್ತಿಕ ಅನುಭವ ಕೂಡ ಇವೆಲ್ಲವೂ ಕೂಡ ಪೂರಕವಾಗಿತ್ತು ಅನ್ನೋ ಮಾತುಗಳನ್ನು ಹೇಳಿದರು.
ಹ್ಮ್
ಆದರೆ ನಾನು ನಿಮ್ಗೆ ಇನ್ನೊಂದು ಕುತೂಹಲಕಾರಿ ಪ್ರಶ್ನೆ ಕೇಳಬೇಕಂದ್ರೆ, ನಿಮಗೆ ಫೋಟೋಗ್ರಫಿ ಮಾಡ್ತೀರಾ, ವೃತ್ತಿಯಿಂದ ನೀವು ಉಪನ್ಯಾಸಕರು, ಪ್ರವೃತ್ತಿಯಿಂದ ಈಗ photographer ಆಗಿದ್ದೀರ.
ಹ್ಮ್
ಮತ್ತು ಇನ್ನೊಂದೇನೆಂದ್ರೆ ವಿಶೇಷವಾಗಿ ತಾವು ಲೇಖನಗಳನ್ನು, ಪುಸ್ತಕಗಳನ್ನು, ಕಾದಂಬರಿಗಳನ್ನು ಕೂಡ ಬರೀತಿದ್ರ. ತಮ್ಮ ಕ್ಲಾಸ್ ಟೀಚರ್ ಆಗಿರ್ಬೋದು, ಬಾಡೂಟ ಇರ್ಬೋದು, ಈ ರೀತಿಯ ಹಲವು ಪುಸ್ತಕಗಳು ನಾಡಿನಾದ್ಯಂತ ಹೆಸರನ್ನು ಪಡೆದಿರ್ತಕ್ಕಂಥ ಇವೆಲ್ಲದಕ್ಕೂ ಸಮಯವನ್ನ ಸರಿತೂಗಿಸ್ಕೋಬೇಕು.
ಹ್ಮ್ ಹ್ಮ್
ಏಕಕಾಲದಲ್ಲಿ ಎಲ್ಲದಕ್ಕೂ ಸಮಯ ಕೊಟ್ಟು ಮಾಡಬೇಕಾದ್ರೆ ಅದು ಒಂದು ಕಷ್ಟಕರವಾಗಿರ್ತಕ್ಕಂಥ ವಿಷಯನೇ. ನಿಮ್ಮ ಫೋಟೋಗ್ರಫಿನಲ್ಲಿ ನೀವು ಎಷ್ಟು ಸಾಹಸ ಪಟ್ಟು ತೆಗಿತೀರೋ, ಜೀವನದ ಈ ಎಲ್ಲ ಮಜಲುಗಳನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗುವಂಥದ್ದು ಕೂಡ ಬಹಳ ಇಂಪಾರ್ಟೆಂಟ್. ಇದನ್ನ ಹೇಗೆ ಸರಿದೂಗಿಸ್ಕೊತೀರ ನೀವು?
ಹ್ಮ್ ತುಂಬಾ ಜನ ಈ ಪ್ರಶ್ನೆನ ಕೇಳ್ತಾರೆ. ಈಗ ಯಾರು ಫೋನ್ ಮಾಡಿದ್ರೆ ನಾನು ಕೇಳೋದು, ಈ ಕಾಡಲ್ಲಿದ್ದೀರೋ ಊರಲ್ಲಿದ್ದೀರೋ ಅಂತ ಕೇಳ್ತಾರೆ. ಅದಕ್ಕೆ ನಾನು ಟೈಮ್ ಇದ್ದಾಗ ಊರಿಗೆ ಬರ್ತೀನಿ, ಯಾವಾಗ್ಲೂ ಕಾಡಲ್ಲೇ ಇರ್ತೀನಿ ಅಂತ ಹೇಳ್ತೀನಿ. ಆಮೇಲೆ ಈಗ ನಿಮ್ಗೆಲ್ಲ ಗೊತ್ತು, ಇದು ಕಾಡು ಬಾ ಅನ್ನತ್ತೆ, ಊರು ಹೋಗು ಅನ್ನತ್ತೆ ಅನ್ನೋಂತ ಸಮಯ ನಮ್ಗೆ. ಆದ್ರೆ ಏನ್ ಗೊತ್ತಾ, ಕಾಡು ಅನ್ನೋದೊಂದು ತಾಯಿ ಇದ್ದಂಗೆ. ಆಮೇಲೆ ಟೈಮ್ ಹೊಂದಿಸ್ಕೋಬೇಕು ರಾಜೇಶ್. ಎಲ್ರಿಗೂ, ನಿಮ್ಗೂ ಇಪ್ಪತ್ನಾಲ್ಕು ಗಂಟೆ, ನನಗೂ ಇಪ್ಪತ್ನಾಲ್ಕು ಗಂಟೆನೇ ಇರೋದು. ದೇವ್ರೇನ್ ಯಾರಿಗೂ ಜಾಸ್ತಿ ಕಡಿಮೆ ಅಂತ ಕೊಟ್ಟಿಲ್ಲ. ಆದ್ರೆ ಒಂದೇನಾಗುತ್ತೆ ಅಂದ್ರೆ, ನನ್ನ ಎಷ್ಟೋ ಬೇರೆ ಬೇರೆ ಜವಾಬ್ದಾರಿಗಳು, ಮನೆಗೆ ಜವಾಬ್ದಾರಿ, ಈ ಥರದ್ದೆಲ್ಲ ಈ ಫೋಟೋಗ್ರಫಿ ಕಾರಣಕ್ಕೆ ನಿಭಾಯಿಸಕ್ಕಾಗ್ತಿಲ್ಲ. ಅಂತ ಸಮಯದಲ್ಲಿ ನಿಮ್ಮ ಮನೆ ಮನೆಯವ್ರಿಗೂ ಮನೆಯವ್ರ ಪ್ರೋತ್ಸಾಹ ಮತ್ತೆ ತ್ಯಾಗ ಕೂಡ ಇರ್ಬೇಕಾಗತ್ತೆ.
ಅಲ್ಲ, ನಿಮ್ಗೆ ಯಾಕಂದ್ರೆ ನನ್ನ ನನ್ನ ಖಂಡಿತ ಒಂದು ಕುಟುಂಬ ಇದೆ, ಆ ಕುಟುಂಬಕ್ಕೂ ಸಮಯ ಕೊಡ್ಬೇಕು, ನಿಮ್ಮ ಶಿಕ್ಷಕ ವೃತ್ತಿಗೆ ಸಮಯ ಕೊಡ್ಬೇಕು, ಅದಾದ್ಮೇಲೆ ನಿಮ್ಮ ಹವ್ಯಾಸಗಳಾದ ಕಾದಂಬರಿಗಳನ್ನು ಬರೆಯುವಂಥದ್ದು, ಕಥೆಗಳನ್ನು ಬರೆಯುವಂತಕ್ಕದ್ದು, ಕವನಗಳನ್ನು ಬರೆಯುವಂಥದ್ದಕ್ಕೂ ಸಮಯ ಕೊಡ್ಬೇಕು.
ಹೌದೌದು. ಅಲ್ಲ ಅಲ್ಲ. ಹ್ಮ್.
ಇವೆಲ್ಲ ಆದ್ಮೇಲೆ ಫೋಟೋಗ್ರಫಿ ಮಾಡ್ಬೇಕು.
ಅಲ್ಲ ನನ್ನ ಹೌದೌದು.
ಅಂದ್ರೆ ಇವೆಲ್ಲ ನಾಲ್ಕು ನಾಲ್ಕು ಇರುತ್ತಲ್ಲ, ಇದು ಏಕಕಾಲಕ್ಕೆ ನಿಭಾಯಿಸೋದು ಬಹಳ ಕಷ್ಟ.
ಹ್ಮ್
ಈಗ ನೀವು ಇಲ್ಲೆಲ್ಲ ಬಂದಿರ್ತೀರ, ನಿಮ್ಮ ಮನೇಲೆಲ್ಲ ಒಂದು ತುರ್ತು ಅಗತ್ಯವಾಗಿ ಬೇಕಾಗಿರುತ್ತೆ, ಫೋನ್ ಮಾಡ್ತಾರೆ, ನಿಮ್ಗೆ ಅದು ಡಿಸ್ಟರ್ಬೆನ್ಸ್ ಅಂತ ಅನಿಸಕ್ಕೆ ಸ್ಟಾರ್ಟ್ ಆಯ್ತು ಅಂದ್ರೆ ನೀವು ಯಾವ್ದ್ರಲ್ಲೂ ಕೂಡ ಸಂಪೂರ್ಣವಾಗಿ ತೋರಿಸ್ಕೊಳಕ್ಕಾಗಲ್ಲ.
ಹ್ಮ್ ಅದೌದು. ಒಂದು ನನ್ಗೆ ನನ್ನ ಪ್ರಾಥಮಿಕವಾದ ನಾನು ಮೇಷ್ಟ್ರು, ಅದು ಬಹಳ ಇಂಪಾರ್ಟೆಂಟ್. ಈ ಫೋಟೋಗ್ರಫಿಗಿಂತ ಅದು ಇಂಪಾರ್ಟೆಂಟು. ಯಾಕಂದ್ರೆ ಫೋಟೋಗ್ರಫಿ ನನ್ನ ಹವ್ಯಾಸ. ನಾನೊಬ್ಬ ಮೇಷ್ಟ್ರು, ನಂಗೊಂದು ಜವಾಬ್ದಾರಿ ಇದೆ, ನನ್ನ ಮಕ್ಕಳು ಓದು, ಅವ್ರ ಅವ್ರ ಬಗ್ಗೆ ಯೋಚನೆ ಮಾಡೋದು, ಅದು ಅದ್ರ ಅದ್ ಬಿಟ್ಟು ನಾನು ತುಂಬಾ ಸಮಯವನ್ನ, ಅಂದ್ರೆ ಈಗ ನಾನು ಎಷ್ಟೋ ಮದ್ವೆಗಳಿಗೆ ಹೋಗಕ್ಕಾಗಲ್ಲ, ಎಷ್ಟು ಈ ಥರದ, ಅಂದ್ರೆ ಆ ಎಲ್ಲರೂ ಬೈತಾರೆ ನನಗೆ, ಎಲ್ಲೂ ಬರಲ್ಲ ನೀವು ಅಂತ ಹೇಳಿ. ನಾನು ಒಂದು ಹತ್ತು ದಿನ ಹದಿನೈದು ದಿನದಲ್ಲಿ ಯಾವತ್ತಾದ್ರೂ ಒಂದು ಸಣ್ಣ ಕ್ಷಣ ಸಿಕ್ಕರೆ ಒಂದು ಒಂದು ನಾಲ್ಕು ಪಕ್ಷಿ ನೋಡ್ಕೊಂಬರೋದು ಈ ಥರ ಆಗೋಗಿದೆ. ಅದಕ್ಕೋಸ್ಕರ ಈಗಾಗಲೇ ಜೀವನದಲ್ಲಿ ತುಂಬ ಸಮಯನ ವ್ಯಯ ಮಾಡಿರೋದ್ರಿಂದ ಈಗ ಇದೊಂದು ಏನ್ ಗೊತ್ತಾ ನಿಮ್ಗೆ, ನೀವೊಂದು ಪಕ್ಷಿನ ನೋಡ್ಕೊಂಡು ಬಂದ್ರೆ ನಿಮ್ಗೆ ಅದು ಕೊಡೋ ಥ್ರಿಲ್ ಇದೆಯಲ್ಲ, ಅದು ಸಂತೋಷ ಇದೆಯಲ್ಲ, ಅದು ನೀವು ಎಲ್ಲೂ ಕೊಂಡ್ಕೊಳಕ್ಕಾಗಲ್ಲ, ಎಲ್ಲೂ ಪಡೆಯೋಕ್ಕಾಗಲ್ಲ. ಆಮೇಲೆ ಇನ್ನೊಂದೇನು ಗೊತ್ತಾ, ಮನುಷ್ಯ ಅಂದ್ರೆ ಎಲ್ರೂ ಒಂದ್ ಎಲ್ಲಾನು ಒಂದೇ ಥರನೇ, ಬಣ್ಣದಲ್ಲಿರ್ಬೋದು, ಹೈಟಲ್ಲಿ ವ್ಯತ್ಯಾಸ ಇರ್ಬೋದು, ಮನುಷ್ಯನ ಸ್ವಭಾವ ಗುಣ ನೋಡ್ತಾ ಬಂದಿದ್ದೀವಲ್ವಾ, ಒಂಥರ ಮನುಷ್ಯನೇ ಬೋರ್ ಕಂಟ್ರಿ. ಆ ಆದ್ರೆ ಪ್ರಾಣಿ ಪಕ್ಷಿಗಳು ಹಾಗಲ್ಲ, ಅವು ಮುಗ್ಧ ಮಗುವಿನ ನಗು ಇದ್ದ ಹಾಗವು. ಆ ಅವು ಸಹಜ, ಅವು ಅವ್ರು ಇರೋದೇ ಹಾಗೆ, ನಿಮ್ಗೋಸ್ಕರ ಅವು ನಾಟಕ ಮಾಡಲ್ಲ. ಆಮೇಲೆ ಅವುಗಳನ್ನ ನೋಡ್ತಾ ನೋಡ್ತಾ ನೀವು ಏನೋ ಕಲಿತಾ ಇರ್ತೀರಾ, ಕಲಿಬೇಕು ಅಂತಿದ್ದೀರ. ಈಗ ನನಗೆ ಈಗ ಮೊನ್ನೆ ನಾನು ಓಡಿಕೆ ಪಕ್ಷಿ ಬಗ್ಗೆ ಹೇಳಿದ್ನಲ್ಲ, ಆ ಪಕ್ಷಿ ಜೀವನ ನೋಡುವಾಗ ಅನಿಸ್ತು, ಅದು ಅದ್ರ ಅದ್ ಅದು ಮರಿ ಇಟ್ಟು ಗೂಡಲ್ಲಿ ಸಾಕ್ತಾ ಇದೆ, ಹಾವು ಬಂದು ತಿಂದ್ಬಿಡ್ತು ಮರಿಗಳನ್ನ. ಈಗ ಅದೇ ಜಾಗದಲ್ಲಿ ಮನುಷ್ಯರಾಗಿದ್ರೆ ಲಬಲಬ ಅಂತ ಬಾಯಿ ಬಡ್ಕೊಳ್ಳೋರು. ಆದ್ರೆ ಆ ಪಕ್ಷಿಗೆ ಈ ನೇಚರ್ ಎಂತ ಶಕ್ತಿ ಕೊಟ್ಟಿದೆ ಅಂದ್ರೆ, ಕೇವಲ ನಾಲ್ಕೈದು ದಿನಗಳಲ್ಲಿ ಅದು ಮತ್ತೆ ಗಂಡಿನ ಜೊತೆ ಸೇರಿ ಸಂಪರ್ಕಕ್ಕೆ ಬಂದು ಮತ್ತೆ ಮೊಟ್ಟೆ ಇಟ್ಟು ಮತ್ತೆ ತಕ್ಷಣವೇ ತನ್ನ ಜೀವನ. ಯಾಕೆ ಗೊತ್ತಾ, ಅದಕ್ಕೆ ಜಾಸ್ತಿ ಆಯಸ್ಸಿಲ್ಲ, ಅದಿರೋದೇ ನಾಲ್ಕು ವರ್ಷ. ಆಮೇಲೆ ಮೊಟ್ಟೆ ಇಡೋ ಸೀಸನ್ ಕೂಡ ಅಷ್ಟರೊಳಗೆ ಮುಗಿಸ್ಕೋಬೇಕು. ಅಂದ್ರೆ ಒಂದು ಪಕ್ಷಿ ನಾಲ್ಕೇ ವರ್ಷದಲ್ಲಿ ತನ್ನ ಅಷ್ಟೊಂದು ಅಪೂರ್ವ ಬದುಕನ್ನ ಅಷ್ಟು ಚೆನ್ನಾಗಿ ನಡೆಸುತ್ತೆ ಅನ್ನೋದಾದ್ರೆ, ಇಷ್ಟು ದೊಡ್ಡ ಆಯಸ್ ಕೊಟ್ಟಿರೋ ನಮ್ಗೆ ಟೈಮ್ ಸಾಕಾಗಲ್ಲ ಅನ್ನೋದೊಂದು ಯಾವ ಅಂತ ನನಗನ್ಸುತ್ತೆ. ನಿಜವಾಗ್ಲೂ ನೀವೇನೋ ಮಾಡ್ಬೇಕು ಅಂದ್ರೆ ನೀವು ಟೈಮ್ ಹೊಂದಿಸ್ಕೊತೀರಾ, ಹೆಂಗಾದ್ರೂ ಹೊಂದಿಸ್ಕೊತೀರಾ. ಆ, ನಾನು ಹಾಗೆ <laughs> ಹೊಂದಿಸ್ಕೊತಾ ಇದ್ದೀನಿ, ಆ ಕಾರಣಕ್ಕೆ ತುಂಬಾ ಬಯಸ್ಕೊತಾ ಇದ್ದೀನಿ. ಅದೆಲ್ಲದಕ್ಕಿಂತ ನನ್ನ ಕುಟುಂಬ ಇದೆಯಲ್ಲ, ಅವ್ರ ತ್ಯಾಗ ಬಹಳ ದೊಡ್ಡದು. ಅವರು ನನಗೋಸ್ಕರ ಆ, ಸ್ವಲ್ಪ ಜವಾಬ್ದಾರಿಗಳನ್ನ ಜಾಸ್ತಿ ತಗೊಳ್ಳೋದ್ರಿಂದ ನಾನು ಹೀಗೆಲ್ಲ ಓಡಾಡಕ್ ಸಾಧ್ಯ ಆಗ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.